ಅತ್ಯಾಧುನಿಕ ಕಾರ್ಡಿಯಾಲಜಿ ಸ್ಪೆಷಾಲಿಟಿ ಕ್ಲಿನಿಕ್ ಅನ್ನು ಪ್ರಾರಂಭಿಸಿದ ಬೆಲೆನೆಸ್ ಚಾಂಪಿಯನ್ ಆಸ್ಪಿಟಲ್ಸ್ ಬೆಲೆನೆಸ್ ಚಾಂಪಿಯನ್ ಹಾಸ್ಪಿಟಲ್ಸ್ ಇಂದು ತನ್ನ ಹೊಸ ಕಾರ್ಡಿಯಾಲಜಿ ಸ್ಪೆಷಾಲಿಟಿ ಕ್ಲಿನಿಕ್ ಅನ್ನು ಉದ್ಘಾಟಿಸಿತು ಆರೋಗ್ಯ ಸೇವಾ ಕ್ಷೇತ್ರದ ಗಣ್ಯರು ಮತ್ತು ಸ್ಥಳೀಯ ಆಡಳಿತದ ಪ್ರಮುಖ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಸುಧಾರಿತ ಚಿಕಿತ್ಸೆ ಮತ್ತು ಸಮಗ್ರ ಆರೋಗ್ಯ ಸೇವೆ ಪ್ಯಾಕೇಜ್ಗಳನ್ನು ಒದಗಿಸುವ ಮೂಲಕ ಈ ಕ್ಲಿನಿಕ್ ಹೃದಯ ಚಿಕಿತ್ಸಾ ಕ್ಷೇತ್ರದಲ್ಲಿ ಕ್ರಾಂತಿಯನ್ನುಂಟು ಮಾಡುವ ಉದ್ದೇಶ ಹೊಂದಿದೆ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ್ದ ಎಲ್ ಓಲ್ಡ್ ಏರ್ಪೋರ್ಟ್ ರಸ್ತೆಯ ಮಣಿಪಾಲ್ ಆಸ್ಪತ್ರೆಯ ಹೃದ್ರೋಗ ವಿಭಾಗದ ಮುಖ್ಯಸ್ಥ ಡಾ ರಂಜನ್ ಶೆಟ್ಟಿ ಅವರು ಹೊಸ ಕ್ಲಿನಿಕ್ ಅನ್ನು ಶ್ಲಾಘಿಸುತ್ತಾ ಮಾತನಾಡಿ ಬೆಲಾಸ್ ಚಾಂಪಿಯನ್ ಹಾಸ್ಪಿಟಲ್ಸ್ ರೋಗಿಗಳನ್ನು ಕೇಂದ್ರೀಕರಿಸಿ ಚಿಕಿತ್ಸೆ ನೀಡುವುದರ ಜೊತೆಗೆ ಆಧುನಿಕ ತಂತ್ರಜ್ಞಾನವನ್ನು ಸಂಯೋಜಿಸುತ್ತ ಇದೆ ಅದನ್ನು ನೋಡುವುದು ಸ್ಫೂರ್ತಿದಾಯಕವಾಗಿದೆ ಈ ಕ್ಲಿನಿಕ್ ಅನ್ನು ಹೃದಯದ ಆರೋಗ್ಯ ಸೇವೆಗಳ ಗುಣಮಟ್ಟವನ್ನು ಹೆಚ್ಚಿಸಲೆಂದೇ ಆರಂಭಿಸಲಾಗಿದೆ ಎಂದು ಹೇಳಿದರು ಬೆಲೆನಸ್ ಚಾಂಪಿಯನ್ ಹಾಸ್ಪಿಟಲ್ ಸಂಸ್ಥಾಪಕ ಡಾಕ್ಟರ್ ಮಂಜುನಾಥ್ ಎಚ್ ಚಿಕಿತ್ಸಾಲಯದ ಬದ್ಧತೆಯ ಕುರಿತು ಮಾತನಾಡುತ್ತಾ ನಾವೀನ್ಯತೆ ಮತ್ತು ಸಹಾನುಭೂತಿ ಒದಗಿಸುತ್ತಾ ಮುನ್ನಡೆಯುವುದು ನಮ್ಮ ಗುರಿಯಾಗಿದೆ ಈ ಕಾರ್ಡಿಯಾಲಜಿ ಸ್ಪೆಷಾಲಿಟಿ ಕ್ಲಿನಿಕ್ ಕೇವಲ ವೈದ್ಯಕೀಯ ಸೌಲಭ್ಯ ಮಾತ್ರವೇ ಅಲ್ಲ ಭರವಸೆ ಮತ್ತು ಗುಣಪಡಿಸುವಿಕೆಯನ್ನು ಬಯಸುವ ಎಲ್ಲರಿಗೂ ಜೀವನೆಯಾಗಿ ಕಾರ್ಯನಿರ್ವಹಿಸಲಿದೆ ಎಂದು ಹೇಳಿದರು ಇಸ್ ಅ ಗ್ರೇಟ್ ಡೇ ವೆರ್ ವಿರ್ ಹ್ಯಾವಿಂಗ್ ಲಾಂಚ್ ಪ್ರೋಗ್ರಾಮ್ ಪ್ಯಾಕೇಜಸ್ ಇಸ್ ಅ ಹೆಲ್ತ್ ಪ್ಯಾಕೇಜ್ ವಿಚ್ ಇನ್ಕ್ಲೂಡ್ಸ್ ಕನ್ಸಲ್ಟೇಷನ್ ಫಾರ್ ದಿ ಅದರ್ ಇಸ್ ಅನ್ ಪ್ಯಾಕೇಜ್ ಆಫ್ ವಿಚ್ ಇಸ್ ಆನ್ ಮಿನಿಮಲ್ ಪ್ರೈಸ್ ಸೊಸೈಟಿ It's not only about the package which we are interested to talk about, it is to bring awareness to the general public and the surrounding people that we have such a facility in this multi speciality center where you can avail the services. And be rest assured that irrespective of the amount of package, the care is going to be remaining at a standard of uh, care and it shall be maintained. Which package? The, package? the comprehensive health package will cover ECG, echocardiography, and cardiac consultation, which is of 1,499. The angiography package is going to have, you will have an angiogram which is being done for in inclusive of all With dr. bharat consultant please, cardiologist please. so it's a great day we have launched two packages which are very affordable for everyone normally anywhere the consultation charges itself will be like 1000 to 1500 now we are giving for the same consultation price we are giving ecg, echo and cardiac consultation and along with that, the other package is angiogram package, where we are giving it for 6499, 6499. Normally angiogram costs around 20 to 30,000, but we have pulled up this package, we discussed with, with the management support and everything, we pulled up this package so that everyone can uh, easily get it done at a very minimal price. So do utilize this opportunity and be healthy, thank you.